ನೋಡಿ, ಭಾರತದ ಮಧ್ಯಮ ವರ್ಗದವರ ಕನಸುಗಳು ಈಗ ಆಕಾಶ ಮುಟ್ಟಿವೆ. ಆದ್ರೆ ಆ ಕನಸುಗಳನ್ನ ಬೆನ್ನಟ್ಕೊಂಡು ಹೋಗುವಾಗ EMI ಅನ್ನೋ ಒಂದು ಬಲೆಗೆ ಸಿಕ್ಕಿಹಾಕೊಳ್ತಿದ್ದಾರೆ. ಒಂದ್ ಕಡೆ ಒಳ್ಳೆ ಲೈಫ್ ಸ್ಟೈಲ್ ಬೇಕು ಅನ್ನೋ ಆಸೆ, ಇನ್ನೊಂದು ಕಡೆ ಸಾಲದ ಸುಳಿ ಅನ್ನೋ ವಾಸ್ತವ. ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಈ ಸಮಸ್ಯೆ ಎಷ್ಟು ಗಂಭೀರವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಆನ್ಲೈನ್ನಲ್ಲಿ ಒಬ್ರು ಹಂಚ್ಕೊಂಡ ಈ ಎಚ್ಚರಿಕೆಯ ಮಾತನ್ನ ನೋಡಿ. ಇದು ಕೇವಲ ನಂಬರ್ಗಳ ಆಟ ಅಲ್ಲ, ಇದು ಜನರ ಬದುಕಿನ ಪ್ರಶ್ನೆ, ಕುಟುಂಬಗಳ ಭವಿಷ್ಯದ ಪ್ರಶ್ನೆ. ನಾವು ತಗೊಳ್ಳೋ ಪ್ರತಿಯೊಂದು ಹಣಕಾಸಿನ ನಿರ್ಧಾರದ ಹಿಂದೆ ಒಂದು ದೊಡ್ಡ ಕನಸಿರುತ್ತೆ. ಆದರೆ ಆ ಕನಸಿನ ಹಿಂದಿರೋ ನಿಜವಾದ ಕತೆ ಏನು? ಸರಿ, ಮೊದಲು ಈ ಕನಸು ಮತ್ತೆ ನಿಜ ಜೀವನದ ನಡುವೆ ಇರೋ ಗ್ಯಾಪ್ ಬಗ್ಗೆ ನೋಡೋಣ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಕಥೆ ಇದೆ, ಕೇಳಿ. ಇವರಿಬ್ಬರಲ್ಲಿ ಯಾರು ಹೆಚ್ಚು ಶ್ರೀಮಂತರು? ಒಳ್ಳೆ ಕಾರು, ಫ್ಲಾಟ್ ಇಟ್ಕೊಂಡು ದುಬಾರಿ ರೆಸ್ಟೋರೆಂಟ್ಗಳಲ್ಲೂ ಊಟ ಮಾಡೋ, ಆಗ ತಿಂಗಳ ಕೊನೆಗೆ ಕೈಯಲ್ಲಿ ಕಾಸಿಲ್ಲದ ಆ ಗ್ರಾಜ್ಯುಯೇಟಾ? ಅಥವಾ ಸಿಂಪಲ್ ಆಗಿ ಬದುಕಿ ತನ್ನ ಸಂಪಾದನೆಯ ಬಹುಪಾಲು ಉಳಿತಾಯ ಮಾಡಿ ನಿರಾಳವಾಗಿರೋ ಆ ಪ್ಲಂಬರ? ಇದೇ ನೋಡಿ ಇವತ್ತಿನ ಕಾಲದ ದುಡ್ಡಿನ ವಿಪರ್ಯಾಸ. ಹಾಗಾದ್ರೆ ಆ ಗ್ರಾಜ್ಯುಯೇಟ್ ಯಾಕೆ ಹಾಗೆ ಮಾಡ್ತಿದ್ದ? ಅದಕ್ಕೊಂದು ಕಾರಣ ಇದೆ. ಅದನ್ನೇ ಕಾನ್ಸ್ಪಿಕ್ಯೂಯಸ್ ಕನ್ಸಂಪ್ಷನ್ ಅಂತ ಕರೆಯೋದು. ಅಂದ್ರೆ ನಾಲ್ಕು ಜನರ ಮುಂದೆ ನಮ್ಮ ಸ್ಟೇಟಸ್ ತೋರಿಸ್ಕೊಳ್ಳೋಕೆ, ಬೇರೆಯವರ ತರಹ ನಾವು ಇರ್ಬೇಕು ಅಂತ ಅಂದುಕೊಂಡು ಶಕ್ತಿ ಮೀರಿ ಖರ್ಚು ಮಾಡೋದು. ಸರಿ, ಈಗ ವಿಷಯದ ಅಸಲಿ ಪಾಯಿಂಟ್ಗೆ ಬರೋಣ. ಅದೇ EMIಯ ಚಕ್ರವ್ಯೂಹ. ತಿಂಗಳ ಸಂಬಳ ಬಂದಿದ್ದೇ ಗೊತ್ತಾಗಲ್ಲ, ಅಷ್ಟರಲ್ಲೇ ಸಾಲಕ್ಕೆ ಅಂತ ಹೋಗಿ ಕೈಖಾಲಿಯಾಗಿರುತ್ತೆ. ಈ ಥರದ ನಿರಂತರ ಹಣಕಾಸಿನ ಒತ್ತಡ ಎಷ್ಟೋ ಜನರ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ.
ಈ ನಂಬರ್ ನೋಡಿ, 40%. ಏನಿದು ಅಂದ್ರೆ, ನಮ್ಮ ದೇಶದ ಒಟ್ಟು ಆದಾಯಕ್ಕೆ ಹೋಲಿಸಿದ್ರೆ ಭಾರತೀಯ ಕುಟುಂಬಗಳ ಮೇಲಿರುವ ಸಾಲದ ಹೊರೆ. ಅಂಡ್ ಶಾಕಿಂಗ್ ವಿಷಯ ಏನಂದ್ರೆ, ಇದು ಬರೀ ಬ್ಯಾಂಕ್ ಸಾಲದ ಲೆಕ್ಕ ಮಾತ್ರ. ಫ್ರೆಂಡ್ಸ್ ಹತ್ರ, ಸಂಬಂಧಿಕರ ಹತ್ರ ಮಾಡಿರೋ ಕೈ ಸಾಲ ಇದರಲ್ಲಿ ಸೇರಿಲ್ಲ. ಅಂದ್ರೆ ನಿಜವಾದ ಸಾಲದ ಹೊರೆ ಇದಕ್ಕಿಂತ ಎಷ್ಟೋ ದೊಡ್ಡದಿರ್ಬೋದು. ಈಗ ಜನರ ಕೆಲವು ನಿಜವಾದ ಅನುಭವಗಳನ್ನ ನೋಡೋಣ. ಒಬ್ರು ಹೀಗೆ ಹೇಳ್ತಾರೆ, ಇದು ಎಷ್ಟೋ ಜನರ ಪ್ರತಿ ತಿಂಗಳ ಕಥೆ ಅಲ್ವಾ? ಸಂಬಳ ಬಂದ ವೇಗದಲ್ಲೇ ಖರ್ಚಾಗಿ ಹೋಗುತ್ತೆ. ನೋಡಿ, ಈ ಹಣಕಾಸಿನ ಒತ್ತಡ ಬರೀ ಮನೆಗೆ ಸೀಮಿತ ಅಲ್ಲ, ಅದು ನಮ್ಮ ಕೆಲಸದ ಮೇಲೂ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕೆಲಸ ಹೋಗ್ಬಿಡ್ತೇನೋ ಅನ್ನೋ ಭಯದಲ್ಲೇ ಬದುಕಬೇಕಾಗುತ್ತೆ. ಈ ಮಾತುಗಳಲ್ಲಿ ಆ ಸಾಲದ ಚಕ್ರದಿಂದ ಹೊರಬರಬೇಕೆಂಬ ಹತಾಶೆ ಮತ್ತು ಒಂದು ನಿರ್ಧಾರ ಎರಡೂ ಕಾಣಿಸುತ್ತೆ. ಇದು ಎಷ್ಟೋ ಜನರ ಮನಸ್ಸಿನೊಳಗಿನ ಮಾತು. ಈ ವಿಷಯದ ಬಗ್ಗೆ ಆನ್ಲೈನ್ನಲ್ಲಿ ದೊಡ್ಡ ಚರ್ಚೆಯೇ ನಡೀತಿದೆ ಗೊತ್ತಾ? ಈ ಗೊಂದಲದಲ್ಲಿ ಇರೋದು ಒಬ್ಬಿಬ್ರಲ್ಲ, ಬಹುತೇಕ ಎಲ್ಲರೂ ಈ ಪ್ರಶ್ನೆಗಳ ಜೊತೆ ತಲೆ ಕೆಡಿಸ್ಕೊಂಡಿದ್ದಾರೆ. ಬನ್ನಿ, ಆ ಚರ್ಚೆಯಲ್ಲಿ ಏನೆಲ್ಲ ಮಾತುಗಳು ಬರ್ತಿವೆ ಅಂತ ನೋಡೋಣ. ಹಾಗಾದ್ರೆ ಇದಕ್ಕೆಲ್ಲ ಹೊಣೆ ಯಾರು? ತಪ್ಪೇನಾದ್ರೂ ನಮ್ದೇನಾ, ಇಲ್ಲ ಸಿಸ್ಟಮ್ನದ್ದೇ ತಪ್ಪಾ?
ಕೆಲವರ ಪ್ರಕಾರ ಇದು ಪೂರ್ತಿ ವೈಯಕ್ತಿಕ ತಪ್ಪು, ಹಣಕಾಸಿನ ಶಿಸ್ತು ಇಲ್ಲದಿರೋದು ಅಂತಾರೆ. ಆದರೆ ಇನ್ನೊಂದು ಕಡೆ ದಿನೇ ದಿನೇ ಜಾಸ್ತಿ ಆಗ್ತಿರೋ ಬೆಲೆಗಳು, ಅಷ್ಟಕ್ಕಷ್ಟೇ ಇರೋ ಸಂಬಳ, ಆಮೇಲೆ ನೋ ಕಾಸ್ಟ್ EMI ಅಂತ ಕಣ್ಣಿಗೆ ರಾಚೋ ಜಾಹೀರಾತುಗಳು ಈ ವ್ಯವಸ್ಥೆಯ ಒತ್ತಡವನ್ನು ಮರೆಯೋ ಹಾಗೇ ಇಲ್ಲ. ನಮ್ಮಲ್ಲಿ ಹೆಚ್ಚಿನವರ ಅತಿ ದೊಡ್ಡ ಆರ್ಥಿಕ ಕನಸು ಅಂದ್ರೆ ಒಂದು ಸ್ವಂತ ಮನೆ ಅಲ್ವಾ? ಆದ್ರೆ ಇವತ್ತಿನ ದಿನಗಳಲ್ಲಿ ಸ್ವಂತ ಮನೆ ಅನ್ನೋದು ಒಂದು ದೊಡ್ಡ ಆಸ್ತಿನ ಅಥವಾ ದೊಡ್ಡ ಹೊರೆನಾ? ಒಂದು ಕಡೆ ಪ್ರತಿ ವರ್ಷ ಜಾಸ್ತಿಯಾಗೋ ಬಾಡಿಗೆ, ಇನ್ನೊಂದು ಕಡೆ EMIಯ ಟೆನ್ಷನ್, ಕೆಲಸ ಹೋಗ್ಬಿಡ್ತೇನೋ ಅನ್ನೋ ಭಯ. ಮನೆ ತಗೊಳ್ಳೋದ್ರ ಬಗ್ಗೆ ಇರೋ ಈ ಡಿಬೇಟ್ನ ಎರಡೂ ಸೈಡ್ ನೋಡೋಣ ಬನ್ನಿ. ಸರಿ, ಈ ಆಧುನಿಕ ಜಗಳ, ಚರ್ಚೆ, ಗೊಂದಲ ಇದೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟು ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅಂತ ನೋಡೋಣವಾ? ಸಾವಿರಾರು ವರ್ಷಗಳ ಹಿಂದಿನ ಜ್ಞಾನದಲ್ಲಿ ಬಹುಶಃ ಇವತ್ತಿನ ಸಮಸ್ಯೆಗಳಿಗೆ ಉತ್ತರ ಸಿಗ್ಬೋದೋ? ನೋಡಿ, ಸಾವಿರಾರು ವರ್ಷಗಳ ಹಿಂದೆ ವೇದಗಳಲ್ಲಿ ಹೇಳಿರೋ ಈ ಮಾತು ಇವತ್ತಿಗೂ ಎಷ್ಟು ಸರಿ ಅನ್ಸುತ್ತೆ. ಹಣವನ್ನ ಹೃದಯದಲ್ಲಿ ಅಲ್ಲ, ತಲೆಯಲ್ಲಿಟ್ಕೋಬೇಕು ಅಂತ. ಅಂದ್ರೆ ದುಡ್ಡಿನ ವಿಷಯದಲ್ಲಿ ಎಮೋಷನಲ್ ಆಗಿ ಯೋಚನೆ ಮಾಡೋದಕ್ಕಿಂತ ಬುದ್ಧಿವಂತಿಕೆಯಿಂದ ಲಾಜಿಕಲ್ ಆಗಿ ಯೋಚನೆ ಮಾಡಬೇಕು ಅನ್ನೋದು ಎಷ್ಟು ಮುಖ್ಯ ಅಲ್ವಾ? ನಮ್ಮ ಹಳೆಯ ಗ್ರಂಥಗಳಲ್ಲಿ ಹಣದ ಬಗ್ಗೆ ತುಂಬಾನೇ ಬ್ಯಾಲೆನ್ಸ್ಡ್ ಆದ ಯೋಚನೆಗಳಿವೆ. ಅವುಗಳ ಪ್ರಕಾರ ದುಡ್ಡು ಕೆಟ್ಟದಲ್ಲ, ಆದ್ರೆ ದುಡ್ಡಿನ ಮೇಲಿನ ವ್ಯಾಮೋಹ ಕೆಟ್ಟದು. ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ಸಂಪತ್ತು ನದಿ ಹಾಗೆ ಹರಿತಾನೇ ಇರಬೇಕು, ನಿಂತ ನೀರಾಗ್ಬಾರ್ದು ಅಂತ. ಇದರ ಅರ್ಥ ಸಿಂಪಲ್: ಗಳಿಸಿದ್ದನ್ನ ಇನ್ವೆಸ್ಟ್ ಮಾಡಬೇಕು ಅಥವಾ ದಾನ ಮಾಡಬೇಕು, ಇಲ್ಲ ಸಮಾಜಕ್ಕೆ ಒಳ್ಳೇದಾಗೋ ಹಾಗೆ ಬಳಸಬೇಕು. ಆಗ್ಲೇ ಅದು ಬೆಳೆಯೋದು. ಆ ಹಳೆಯ ಜ್ಞಾನಕ್ಕೆ ಇಲ್ಲೊಂದು ಮಾಡರ್ನ್ ಟೇಕ್ ಇದೆ ನೋಡಿ. ನಿಜವಾದ ಸಂಪತ್ತು ಅಂದ್ರೆ ಕಾರು, ಬಂಗ್ಲೆ ಅಲ್ಲ, ಅದು ಫ್ರೀಡಮ್. ಯಾವುದೇ ಹಣಕಾಸಿನ ಒತ್ತಡ ಇಲ್ಲದೆ ನಮಗಿಷ್ಟ ಬಂದ ಕನ್ಸನ್ನ ಫಾಲೋ ಮಾಡೋ, ನಮ್ಮ ಪ್ರಕಾರ ನಾವು ಬದುಕೋ ಸ್ವಾತಂತ್ರ್ಯ. ಸರಿ, ಇಷ್ಟೆಲ್ಲ ಮಾತಾಡಿದ ಮೇಲೆ ಈಗ ಪ್ರತಿಯೊಬ್ಬರೂ ತಮ್ಮದೇ ಆದ ಉತ್ತರವನ್ನ ಕಂಡುಕೊಳ್ಬೇಕಾದ ಸಮಯ. ಬೇರೆಯವರು ನಮ್ಮಿಂದ ಏನು ನಿರೀಕ್ಷೆ ಮಾಡ್ತಾರೆ ಅನ್ನೋದಕ್ಕಿಂತ ನಮಗೆ ಒಳಗಿನಿಂದ ಏನ್ ಸರಿ ಅನ್ಸುತ್ತೆ ಅನ್ನೋದು ಮುಖ್ಯ. ಹಾಗಾಗಿ ಅಸಲಿ ಪ್ರಶ್ನೆ ಇನ್ನು ಹೆಚ್ಚು ದುಡ್ಡು ಮಾಡೋದು ಹೇಗೆ ಅನ್ನೋದಲ್ಲ, ಬದಲಿಗೆ ನಮ್ಗೆ ನಿಜವಾಗ್ಲೂ ಎಷ್ಟು ಬೇಕು, ಎಲ್ಲಿಗೆ ಬಂದ್ರೆ ಸಾಕು ಅನ್ಸುತ್ತೆ ಅನ್ನೋದು. ಈ ಒಂದೇ ಒಂದು ಪ್ರಶ್ನೆ ದುಡ್ಡಿನ ಬಗ್ಗೆ ನಾವು ನೋಡೋ ರೀತಿಯನ್ನೇ ಬದಲಾಯಿಸಿಬಿಡ್ಬೋದು. ಹಾಗಾದ್ರೆ ಹಣಕಾಸಿನ ಬಗ್ಗೆ ಒಂದು ಕ್ಲಾರಿಟಿ ಪಡ್ಕೊಳ್ಳೋಕೆ ಇಲ್ಲೊಂದು ನಾಲ್ಕು ಸ್ಟೆಪ್ಸ್ ಇದೆ. ಮೊದಲನೇದು, ಮ್ಯಾಥ್ಸ್ ಅರ್ಥ ಮಾಡ್ಕೊಳ್ಳಿ. Compound interest, EMI calculations, credit score ಇದೆಲ್ಲ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳಿ. ಎರಡನೇದು, ಶಿಸ್ತು ಬೆಳೆಸ್ಕೊಳ್ಳಿ. ಸಂಬಳ ಬಂದ ತಕ್ಷಣ ಖರ್ಚು ಮಾಡೋದು ಬಿಟ್ಟು ಮೊದಲು ಸೇವಿಂಗ್ಸ್ಗೆ ಅಂತ ಒಂದಿಷ್ಟು ಎತ್ತಿಡಿ. ಮೂರನೇದು, ಎಲ್ಲರೂ ಮಾಡ್ತಾರೆ ಅಂತ ಮಾಡಬೇಡಿ. ಯಾವುದು ನಿಜವಾದ ಅವಶ್ಯಕತೆ, ಯಾವುದು ಬರೀ ಸೋಷಿಯಲ್ ಪ್ರೆಷರ್ಗೆ ಮಾಡ್ತಿರೋ ಖರ್ಚು ಅಂತ ಯೋಚನೆ ಮಾಡಿ. ಮತ್ತು ಕೊನೆಯದಾಗಿ ನಾಲ್ಕನೇದು, ಸಾಕು ಅಂದ್ರೆ ಎಷ್ಟು ಅಂತ ನೀವೇ ಡಿಸೈಡ್ ಮಾಡಿ. ಪಕ್ಕದ ಮನೆಯವರನ್ನು ನೋಡಿ ಅಲ್ಲ, ನಿಮ್ಮ ಮನಸ್ಸಿಗೆ ಸರಿ ಅನ್ಸೋದನ್ನ ಮಾಡಿ. ಹಣಕಾಸಿನ ಅರಿವು ಯಾಕೆ ಮುಖ್ಯ ಅನ್ನೋದಕ್ಕೆ ಈ ಮಾತು ಪರ್ಫೆಕ್ಟ್ ಆಗಿದೆ. ಕೆಲವೊಮ್ಮೆ ದೊಡ್ಡ ದೊಡ್ಡ ಕಂಪನಿಗಳು ಮ್ಯಾಥ್ಸ್ ಎಲ್ಲ ಕಷ್ಟ, ಅದು ನಿಮ್ಗಲ್ಲ ಅಂತ ನಮ್ಮ ತಲೆಯಲ್ಲಿ ತುಂಬಿಬಿಡುತ್ತೆ. ಯಾಕಂದ್ರೆ ನಮಗೆ ಲೆಕ್ಕ ಗೊತ್ತಾದ್ರೆ ಅವರು ನಮ್ಮಿಂದ ಎಷ್ಟು ತಗೊಳ್ತಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತಲ್ವ?
ಹಾಗಾಗಿ ಜ್ಞಾನವೇ ನಮ್ಮ ದೊಡ್ಡ ಅಸ್ತ್ರ.
ಹಾಗಾಗಿ ಕೊನೆಯಲ್ಲಿ ಈ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡಬೇಕು. ನಾವು ಬದುಕ್ತಿರೋ ಈ ಜೀವನ ನಿಜವಾಗ್ಲೂ ನಮ್ಗೆ ಬೇಕಾದ ಜೀವನನಾ, ಅಥವಾ ಹೀಗೆ ಬದುಕ್ಬೇಕು ಅಂತ ಬೇರೆಯವರು ನಮ್ಗೆ ಹೇಳ್ಕೊಟ್ಟಿರೋ ಜೀವನನಾ? ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ.